ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಭಾರತ ಭೂಗೋಳಶಾಸ್ತ್ರದ ಎರಡನೇ ಅಧ್ಯಾಯ ಭಾರತದ ಸ್ವಾಭಾವಿಕ ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗಗಳ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋಣ. ನಮ್ಮ ತರಗತಿಯನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ, ಮೊದಲಿಗೆ ಸ್ವಾಭಾವಿಕ ಸಸ್ಯವರ್ಗ ಅಂದರೆ ಏನು ಎಂಬುದನ್ನು ತಿಳ್ಕೊಳ್ಳೋಣ. ಮಾನವನ ಹಸ್ತಕ್ಷೇಪವಿಲ್ಲದೆ ತನ್ನಿಂದ ತಾನೇ ಬೆಳೆದಿರುವ ಸಸ್ಯಗಳ ಸಮೂಹಕ್ಕೆ ಸ್ವಾಭಾವಿಕ ಸಸ್ಯವರ್ಗ ಅಂತ ಕರಿತೀವಿ. ಇಲ್ಲಿ ಮಾನವನ ಯಾವುದೇ ಪರಿಶ್ರಮ ಇರಲ್ಲ, ಅವು ತನ್ನಿಂದ ತಾನೇ ಬೆಳೆದಿರುವಂಥ ಸಸ್ಯಗಳು, ಅಂದರೆ ಸ್ವಾಭಾವಿಕವಾಗಿ ಬೆಳೆದಿರುವಂಥ ಸಸ್ಯಗಳು ಅವೇ ಸ್ವಾಭಾವಿಕ ಸಸ್ಯವರ್ಗ. ಅರಣ್ಯವನ್ನು ಪೋಷಿಸುವ ಬೆಳೆಸುವ ಪದ್ಧತಿಗೆ ಸಿಲ್ವಿಕಲ್ಚರ್ ಅಂತ ಕರಿತೀವಿ. ಅರಣ್ಯ ಪೋಷಿಸುವ ಕಲೆಗೆ ಸಿಲ್ವಿಕಲ್ಚರ್ ಅಂತ ಕರಿತೀವಿ. ಸಮತೋಲಿತ ಪರಿಸರಕ್ಕಾಗಿ 33% ಅರಣ್ಯ ಇರಬೇಕು. 33% ಅರಣ್ಯ ಇರಬೇಕು. ಆದರೆ ಭಾರತದಲ್ಲಿ ಇದಕ್ಕಿಂತ ಕಡಿಮೆ ಇದೆ. ಎಷ್ಟಿದೆ ಭಾರತದಲ್ಲಿ? ಸುಮಾರು ಶೇಕಡ 23.6ರಷ್ಟಿದೆ. ಪ್ರಸ್ತುತ ಭಾರತದ ಅರಣ್ಯ ಪ್ರದೇಶ ಎಷ್ಟಿದೆ? 23.6ರಷ್ಟು ಇದೆ. ಮರಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ನಾವು ಡೆಂಡ್ರಾಲಜಿ ಅಂತ ಕರಿತೀವಿ. ಮರಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಡೆಂಡ್ರಾಲಜಿ ಅಂತ ಕರಿತೀವಿ. ಭಾರತದಲ್ಲಿ ಅರಣ್ಯ ಸಂಶೋಧನಾ ಇಲಾಖೆ ಡೆಹ್ರಾಡೂನಲ್ಲಿ ಕಂಡುಬರ್ತದೆ. ಡೆಹ್ರಾಡೂನ್. ಅತಿ ಹೆಚ್ಚು ಅರಣ್ಯ ಹೊಂದಿರುವಂಥ ರಾಜ್ಯ ಮಧ್ಯಪ್ರದೇಶ್. ಅತಿ ಕಡಿಮೆ ಅರಣ್ಯ ಹೊಂದಿರುವಂಥ ರಾಜ್ಯ ಅದು ಹರಿಯಾಣ. ನೋಡಿ, ಅತಿ ಹೆಚ್ಚು ಮಧ್ಯಪ್ರದೇಶ ಆದರೆ ಕಡಿಮೆ ಹರಿಯಾಣ. ಪ್ರತಿ ವರ್ಷ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಮಾರ್ಚ್ 21ರಂದು ವಿಶ್ವ ಅರಣ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತದೆ. ಭಾರತದಲ್ಲಿ ಅರಣ್ಯ ಸಂರಕ್ಷಣಾ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತ ಕೇಳಿದಾಗ 1980ರಲ್ಲಿ ಜಾರಿಗೆ ಬಂತು ಅರಣ್ಯ ಸಂರಕ್ಷಣಾ ಕಾಯ್ದೆ. ರಾಷ್ಟ್ರೀಯ ಅರಣ್ಯ ನೀತಿ ಯಾವಾಗ ಜಾರಿಗೆ ಬಂತು? 1952ರಲ್ಲಿ ರಾಷ್ಟ್ರೀಯ ಅರಣ್ಯ ನೀತಿ ಜಾರಿಗೆ ಬಂತು. ನೋಡಿ, ಪರಿಸರಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಮುಖವಾದ ಚಳವಳಿ ನಡೀತವೆ ಭಾರತದಲ್ಲಿ. ಮೊದಲಿಗೆ ಚಿಪ್ಕೋ ಚಳವಳಿ. ಚಿಪ್ಕೋ ಚಳವಳಿ ಯಾವಾಗ ನಡೀತದೆ? ಚಿಪ್ಕೋ ಚಳವಳಿ 1974ರಲ್ಲಿ ನಡೀತದೆ ಚಿಪ್ಕೋ ಚಳವಳಿ. ಇದರ ನೇತೃತ್ವವನ್ನು ಸುಂದರ್ಲಾಲ್ ಬಹುಗುಣರವರು ವಹಿಸ್ಕೊಳ್ತಾರೆ. ಎಲ್ಲಿ ನಡೀತು ಅಂತ ಕೇಳಿದಾಗ ಉತ್ತರ ಪ್ರದೇಶದ ತೆಹರಿ ಘರ್ವಾಲ್ ಜಿಲ್ಲೆಯಲ್ಲಿ ನಡೀತದ. ಉತ್ತರ ಪ್ರದೇಶದ ತೆಹರಿ ಘರ್ವಾಲ್ ಎಂಬಲ್ಲಿ ನಡೀತದ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಒಂದು ಪ್ರಮುಖವಾದ ಚಳವಳಿ ನಡೀತದ, ಅದು ಅಪ್ಪಿಕೋ ಚಳವಳಿ. ಅಪ್ಪಿಕೋ ಚಳವಳಿ ಇದು ಕರ್ನಾಟಕದ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಮತ್ತು ಸಿದ್ದಾಪುರ ತಾಲೂಕಿನ ಸಲ್ಯಾಣಿ ಗ್ರಾಮದಲ್ಲಿ ನಡೀತದ. ಇದರ ನೇತೃತ್ವವನ್ನು ಯಾರು ವಹಿಸ್ಕೊಳ್ತಾರೆ ಅಂತ ಕೇಳಿದಾಗ ಪಾಂಡುರಂಗ್ ಹೆಗಡೆರವರು ವಹಿಸ್ಕೊಳ್ತಾರೆ. ಪಾಂಡುರಂಗ್ ಹೆಗಡೆ. ಭಾರತಕ್ಕೆ ನೀಲಗಿರಿಯನ್ನು ಪರಿಚಯಿಸಿದವರು ಯಾರು ಅಂತ ಕೇಳಿದಾಗ ಟಿಪ್ಪು ಸುಲ್ತಾನ ಪರಿಚಯಿಸ್ತಾನೆ. ಟಿಪ್ಪು ಸುಲ್ತಾನ ಎಲ್ಲಿಂದ ತರ್ತಾನೆ ನೀಲಗಿರಿ ಗಿಡಗಳನ್ನು ಅಂತ ಕೇಳಿದಾಗ ಫ್ರಾನ್ಸ್ ದೇಶದಿಂದ ತರ್ತಾನೆ. ಫ್ರಾನ್ಸ್ ದೇಶದಿಂದ ಈ ನೀಲಗಿರಿ ಗಿಡಗಳಂತಂದು ಭಾರತಕ್ಕೆ ಇವನು ಪರಿಚಯಿಸ್ತಾನೆ. ಅತಿ ವೇಗವಾಗಿ ಬೆಳೆಯುವಂಥ ಗಿಡ ಇದು ನೀಲಗಿರಿ ಗಿಡ, ಅತಿ ವೇಗವಾಗಿ ಬೆಳೆಯುವಂಥ ಗಿಡ. ಇದನ್ನು ನೀಲಗಿರಿ ಗಿಡ ಬೆಳೆಯುವುದನ್ನು ಸುಪ್ರೀಂ ಕೋರ್ಟ್ ಇದನ್ನು ನಿಷೇಧ ಮಾಡಿದೆ. ಯಾಕೆ ನಿಷೇಧ ಮಾಡಿದೆ ಅಂತ ಕೇಳಿದಾಗ ಇದು ಅಂತರ್ಜಲ ಮಟ್ಟವನ್ನು ಕಡಿಮೆ ಮಾಡ್ತದೆ. ಏನು ಅತಿ ವೇಗವಾಗಿ ಬೆಳೆಯುವ ಹುಲ್ಲು ಯಾವುದು ಅಂತ ಕೇಳೋಣ ಪರೀಕ್ಷೆಯಲ್ಲಿ, ಯಾವುದ್ರಿ? ಬಿದಿರು. ಇದು ಅತಿ ವೇಗವಾಗಿ ಬೆಳೆಯುವಂಥ ಹುಲ್ಲು. ಇದಕ್ಕೆ ಹಸಿರು ಚಿನ್ನ ಅಂತ ಕರೀತಾರೆ. ಹಸಿರು ಚಿನ್ನ ಯಾವುದು? ಬಿದಿರು. ಈಗ ಅರಣ್ಯದ ವರ್ಗೀಕರಣ ನೋಡ್ತಾ ಹೋಗೋಣ. ಭಾರತದಲ್ಲಿ ಒಟ್ಟು 6 ವಿಧಗಳಲ್ಲಿ ಅರಣ್ಯವನ್ನು ವಿಂಗಡಣೆ ಮಾಡಬಹುದು. ಒಂದು, ಉಷ್ಣವಲಯದ ನಿತ್ಯ ಹರಿದ್ವರ್ಣದ ಅರಣ್ಯಗಳು. 2, ಉಷ್ಣವಲಯದ ಎಲೆ ಉದುರುವ ಅರಣ್ಯಗಳು. 3, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯ. 4, ಮ್ಯಾಂಗ್ರೋವ್ ಅರಣ್ಯ. 5, ಮರುಭೂಮಿ ಸಸ್ಯವರ್ಗ. 6, ಪರ್ವತ ಅರಣ್ಯ. ಈಗ ನಾವು ಒನ್ ಬೈ ಒನ್ ಅರಣ್ಯಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಉಷ್ಣವಲಯದ ನಿತ್ಯ ಹರಿದ್ವರ್ಣದ ಅರಣ್ಯಗಳನ್ನು ನೋಡ್ತಾ ಹೋಗೋಣ. ಇವುಗಳ ಲಕ್ಷಣಗಳು ಕೆಳಗಿನಂತಿವೆ ನೋಡಿ. 250 ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಮಳೆ ಮತ್ತು 25 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರುವ ಕಡೆ ಈ ಅರಣ್ಯ ಕಂಡುಬರ್ತವೆ. ಈ ಅರಣ್ಯ 250 ಸೆಂಟಿಮೀಟರ್ ಮಳೆ ಮತ್ತು 25 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರುವಂಥ ಕಡೆ ಕಂಡುಬರ್ತವೆ. ಇಲ್ಲಿನ ಮರಗಳು ತುಂಬ ಹತ್ತಿರ ಹತ್ತಿರವಾಗಿರ್ತವೆ. 60 ಮೀಟರ್ಗಿಂತ ಎತ್ತರವಾಗಿರುವಂಥ ಮರಗಳು ಇವು, 60 ಮೀಟರ್ಗಿಂತ ಎತ್ತರವಾಗಿರುವಂಥವು. ಇಲ್ಲಿನ ಗಿಡಗಳ ಎಲೆಗಳು ಅಗಲವಾಗಿದ್ದು ಚೂಪಾದ ಚೋಟುಗಳನ್ನು ಹೊಂದಿರುವಂಥವು. ಮಳೆ ಬಂದು ಇಲ್ಲಿನ ಮಣ್ಣು ಸತ್ವರಹಿತವಾಗಿರ್ತವೆ. ಇದನ್ನು ಏನಂತ ಕರಿತೀವಿ? ಆಕ್ಸಿಸ್ ಸಾಯಿಲ್ ಅಂತ ಕರಿತೀವಿ. Axis soil. ಕೆಲವೊಂದು ಗಿಡಗಳ ಬೇರುಗಳು ಭೂಮಿಯ ಮೇಲೆ ಸುರುಳಿ ಆಕಾರದಲ್ಲಿ ಕಂಡುಬರುತ್ತವೆ. ಇದನ್ನು ಬಟ್ರೆಸ್ ಬೇಲು ಅಂತ ಕರಿತೀವಿ. ಏನೆಂದು ಕರೆಯಲಾಗ್ತದೆ? ಬಟ್ರಸ್ ಬೇಲು, ಬಟ್ರಸ್ ಬೇಲು, ಬಟ್ರಸ್ ಬೇಲು. ಈ ನಿತ್ಯ ಹರಿದ್ವರ್ಣದ ಅರಣ್ಯವನ್ನು ಶ್ವಾಸಕೋಶ ಅಂತ ಕರೀತಾರೆ. ಪ್ರಪಂಚದ ಶ್ವಾಸಕೋಶವೆಂದು ಅಮೆಜಾನ್ ಕಾಡನ್ನು ಕರೀತಾರೆ. ಪ್ರಪಂಚದ ಶ್ವಾಸಕೋಶವೆಂದು ಯಾವ ಅರಣ್ಯವನ್ನು ಕರೀತಾರೆ? ಅಮೆಜಾನ್ ಅರಣ್ಯವನ್ನು. ಓಕೆ, ಇಲ್ಲಿನ ಸಸ್ಯವರ್ಗ ನೋಡ್ತಾ ಹೋಗೋಣ. Ebony, mahogany, rosewood, ironwood, rubber, ಬಿದಿರು, ಸಿಂಕೋನ, ಮತ್ತಿಗಿಡ. ಇಲ್ಲಿನ ಪ್ರಮುಖವಾದ ಪ್ರಾಣಿಗಳು ಸಿಂಹ, ಚಿರತೆ, ಆನೆ, ಹುಲಿ. ಈ ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ಕಾಳಿಂಗ ಸರ್ಪಗಳು ಕಂಡುಬರುತ್ತವೆ. ಎಲ್ಲಿ ಅಂತ ಕೇಳಿದಾಗ ಆಗುಂಬೆಯಲ್ಲಿ. ಆಗುಂಬೆಯಲ್ಲಿ ನಿತ್ಯ ಹರಿದ್ವರ್ಣ ಕಾಡು, ಸಾರಿ, ಆಗುಂಬೆಯಲ್ಲಿ ಕಾಳಿಂಗ ಸರ್ಪಗಳು ಕಂಡುಬರುತ್ತವೆ. ಹಾಗಾಗಿ ಕಳಿಂಗ ಸರ್ಪಗಳ ರಾಜಧಾನಿ ಎಂದು ಆಗುಂಬೆಯನ್ನು ಕರೆಯಲಾಗ್ತದೆ. ಗೂಡನ್ನು ಕಟ್ಟಿ ಮೊಟ್ಟೆ ಇಡುವಂಥ ಏಕೈಕ ಸರ್ಪ ಇದು ಕಾಳಿಂಗ ಸರ್ಪ. ಗೂಡನ್ನು ಕಟ್ಟಿ ಮೊಟ್ಟೆ ಇಡುವಂಥ ಏಕೈಕ ಸರ್ಪ ಅದು ಕಾಳಿಂಗ ಸರ್ಪ. ಈ ನಿತ್ಯ ಹರಿದ್ವರ್ಣದ ಕಾಡುಗಳು ಎಲ್ಲೆಲ್ಲಿ ಹಂಚಿಕೆಯಾಗಿವೆ ಅಂತ ನೋಡ್ತಾ ಹೋಗೋಣ. ಇವು ಪಶ್ಚಿಮ ಘಟ್ಟಗಳ ರಾಜ್ಯಗಳಾದಂತಹ ಗುಜರಾತ್, ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು ಮತ್ತು ಈಶಾನ್ಯ ರಾಜ್ಯಗಳಾದಂಥ ಅಸ್ಸಾಂ, ಮೇಘಾಲಯ, ನಾಗಾಲ್ಯಾಂಡ್, ಅರುಣಾಚಲ್ ಪ್ರದೇಶ್, ತ್ರಿಪುರಾ, ಮಣಿಪುರ್, ಮಿಜೋರಾಂ ಮತ್ತು ಅಂಡಮಾನ್ ನಿಕೋಬಾರ್ ಎಂಬ ಕೇಂದ್ರಾಡಳಿತ ಪ್ರದೇಶದಲ್ಲಿ ಕೂಡ ಇದು ಕಂಡುಬರುವಂಥ ಅರಣ್ಯದ ವಿಧ ಯಾವುದು? ನಿತ್ಯ ಹರಿದ್ವರ್ಣದ ಕಾಡುಗಳು. ಈಗ ಎರಡನೇದಾಗಿ ಉಷ್ಣವಲಯದ ಎಲೆ ಉದುರುವ ಅರಣ್ಯಗಳ ಬಗ್ಗೆ ನೋಡ್ತಾ ಹೋಗೋಣ. ಈ ಅರಣ್ಯದ ಪ್ರಮುಖ ಲಕ್ಷಣಗಳು ಈ ಕೆಳಗಿನಂತಿವೆ. 100ರಿಂದ 200 ಸೆಂಟಿಮೀಟರ್ ಮಳೆ ಬೀಳುವಂಥ ಭಾಗಗಳಲ್ಲಿ ಕಂಡುಬರುವಂಥ ಅರಣ್ಯದ ವಿಧ ಇದು. ಇದಕ್ಕೆ ಉಷ್ಣಾಂಶ 27 ಡಿಗ್ರಿ ಸೆಲ್ಸಿಯಸ್ ಇರಬೇಕಾಗ್ತದೆ. ಇಲ್ಲಿನ ಮರಗಳು 40 ಮೀಟರ್ನಷ್ಟು ಎತ್ತರಕ್ಕೆ ಬೆಳೆದಿರುತ್ತವೆ. ಇಲ್ಲಿನ ಮರಗಳು 40 ಮೀಟರ್ ಎತ್ತರಕ್ಕೆ ಬೆಳೆದಿರುವಂಥದ್ದು. ಇಲ್ಲಿನ ಗಿಡಗಳು ಚಳಿಗಾಲದ ಕೊನೆಯಲ್ಲಿ ಮತ್ತು ಬೇಸಿಗೆಕಾಲದ ಆರಂಭವಾಗುವ ಮೊದಲು ಎಲೆಗಳನ್ನು ಉದುರಿಸುತ್ತವೆ. ಇಲ್ಲಿನ ಗಿಡಗಳು ಚಳಿಗಾಲದ ಕೊನೆಯಲ್ಲಿ ಮತ್ತು ಬೇಸಿಗೆ ಕಾಲದ ಆರಂಭವಾಗುವ ಮೊದಲು ಎಲೆಗಳನ್ನು ಉದುರಿಸುತ್ತವೆ. ಕಾರಣ ಅಂತ ಕೇಳಿದಾಗ ನೀರಿನ ತೇವಾಂಶವನ್ನು ಕಾಯ್ದಿಟ್ಟುಕೊಳ್ಳಲು. ಕಾರಣ ನೀರಿನ ತೇವಾಂಶವನ್ನು ಕಾಯ್ದಿಟ್ಟುಕೊಳ್ಳಲು ಅವು ಎಲೆಗಳನ್ನು ಉದುರಿಸುತ್ತವೆ. 6ರಿಂದ 8 ವಾರಗಳವರೆಗೆ ಸತತವಾಗಿ ಎಲೆಗಳನ್ನು ಉದುರಿಸುತ್ತವೆ. 6ರಿಂದ 8 ವಾರಗಳವರೆಗೆ ಎಲೆಗಳನ್ನು ಉದುರಿಸುತ್ತವೆ. ಈ ಅರಣ್ಯದ ವಿಧ ದೇಶದಲ್ಲಿ ಅತಿ ಹೆಚ್ಚಿಗೆ ಆದಾಯವನ್ನು ತಂದುಕೊಡುತ್ತವೆ. ದೇಶಕ್ಕೆ ಅತಿ ಹೆಚ್ಚಿಗೆ ಆದಾಯವನ್ನು ತಂದುಕೊಡುವಂಥದ್ದು. ಇಲ್ಲಿ ಬೆಲೆ ಬಾಳುವಂತಹ ಅರಣ್ಯಗಳು ಕಂಡುಬರುವಂಥದ್ದು ಶ್ರೀಗಂಧದ ಮರ, ತೇಗ, ಬೀಟೆ, ಸಾಗುವನಿ, ಹುಣಸೆ ಮರ, ಬೇವಿನ ಮರ, ಆಲದ ಮರ, ನೀಲಗಿರಿ ಮರ, ಅರಳಿ ಮರ, ಮಾವಿನ ಮರ, ಬಾದಾಮಿ ಗಿಡ. ಈ ಉಷ್ಣವಲಯದ ಎಲೆ ಉದುರುವ ಅಥವಾ ಮಾನ್ಸೂನ್ ಅರಣ್ಯಗಳು ಎಲ್ಲೆಲ್ಲಿ ಹಂಚಿಕೆಯಾಗಿವೆ ಅಂತ ನೋಡ್ತಾ ಹೋಗೋಣ. ಇವು ಪಶ್ಚಿಮ ಘಟ್ಟದ ಪೂರ್ವ ಭಾಗ, ಕರ್ನಾಟಕ, ಮಹಾರಾಷ್ಟ್ರ, ಕೇರಳ, ತೆಲಂಗಾಣ, ಆಂಧ್ರ ಪ್ರದೇಶ್, ಒಡಿಸ್ಸಾ, ಪಶ್ಚಿಮ ಬಂಗಾಳ, ಜಾರ್ಖಂಡ್ ಮತ್ತು ವಿಂಧ್ಯ ಮತ್ತು ಸಾತ್ಪುರ ಬೆಟ್ಟಗಳಲ್ಲಿ ಇವು ಹಂಚಿಕೆಯಾಗಿರುವಂಥದ್ದು. ಮೂರನೇದಾಗಿ ಉಷ್ಣವಲಯದ ಹುಲ್ಲುಗಾವಲು ಅರಣ್ಯ ನೋಡ್ತಾ ಹೋಗೋಣ. 60ರಿಂದ 100 ಸೆಂಟಿಮೀಟರ್ ಮಳೆ ಮತ್ತು 28 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರುವಂಥ ಕಡೆ ಈ ಅರಣ್ಯ ಕಂಡುಬರ್ತದೆ. ಈ ಹುಲ್ಲುಗಾವಲಿನಲ್ಲಿ ಎರಡು ಭಾಗಗಳಾಗಿ ಮಾಡಲಾಗಿರುವಂಥದ್ದು ನೋಡಿ. ಉಷ್ಣವಲಯದ ಹುಲ್ಲುಗಾವಲಿನಲ್ಲಿ ಎರಡು ವಿಧ. ಒಂದು ಸಮಶೀತೋಷ್ಣ ವಲಯದ ಸ್ಟೆಪಿಸ್ ಮಾದರಿ ಹುಲ್ಲು, ಎರಡು ಉಷ್ಣವಲಯದ ಸವನ್ನ ಮಾದರಿ ಹುಲ್ಲು. ಮೊದಲಿಗೆ ಸಮಶೀತೋಷ್ಣ ವಲಯದ ಸ್ಟೆಪಿಸ್ ಮಾದರಿ ಹುಲ್ಲು ನೋಡ್ತಾ ಹೋಗೋಣ. ಏತಕ್ಕೆ ಪ್ರಖ್ಯಾತಿ ನೋಡ್ತಾ ಹೋಗೋಣ. ಇದು ಹಚ್ಚ ಹಸಿರಾದಂಥ ಹುಲ್ಲು. ಹಚ್ಚ ಹಸಿರಾದ ಹುಲ್ಲು ಯಾವುದು? ಸಮಶೀತೋಷ್ಣ ವಲಯದ ಸ್ಟೆಪಿಸ್ ಮಾದರಿ ಹುಲ್ಲು ತುಂಬ ರಸಭರಿತವಾಗಿರ್ತದೆ. ಈ ಮಾದರಿಯ ಹುಲ್ಲು ಜಾನುವಾರುಗಳ ಸಾಕಣೆಗೆ ಉಪಯುಕ್ತವಾಗಿರುವಂಥದ್ದು. ಜಾನುವಾರು ಸಾಕಾಣಿಕೆ ಉಪಯುಕ್ತವಾಗಿರುವಂಥ ಇದು. ಓಕೆ, ಎರಡನೇದಾಗಿ ಉಷ್ಣವಲಯದ ಸವನ ಮಾದರಿ ಹುಲ್ಲು. ಈ ಸಮಶೀತೋಷ್ಣ ವಲಯದ ಸ್ಟೆಪಿಸ್ ಮಾದರಿ ಹುಲ್ಲಿಗೆ ಉದಾಹರಣೆ ಯಾವುದಂತ ಕೇಳಿದಾಗ ಪ್ರೈರಿಸ್ ಹುಲ್ಲು. ಎಲ್ಲಿ ಕಂಡುಬರ್ತದೆ? ಉತ್ತರ ಅಮೆರಿಕಾದಲ್ಲಿ ಕಂಡುಬರ್ತದೆ ಆ ಪ್ರೈರಿಸ್ ಹುಲ್ಲು. ಎರಡನೇದಾಗಿ ಉಷ್ಣವಲಯದ ಸವನ್ನ ಮಾದರಿ ಹುಲ್ಲು. ಇದು ಒಣ ಹುಲ್ಲಾಗಿರ್ತದೆ, ತುಂಬ ಒರಟಾಗಿರ್ತದ, ತುಂಬ ಒರಟಾಗಿರ್ತದ. ಇದನ್ನು ಕಾಗದದ ಕೈಗಾರಿಕೆಯಲ್ಲಿ ಕಚ್ಚಾ ವಸ್ತುವಾಗಿ ಮತ್ತು ಪ್ಯಾಕಿಂಗ್ ಮಾಡಲು ಬಳಸಲಾಗ್ತದೆ. ಕಚ್ಚಾ ವಸ್ತುವಾಗಿ ಮತ್ತು ಪ್ಯಾಕಿಂಗ್ ಮಾಡಲು ಇದನ್ನು ಬಳಸಲಾಗ್ತದೆ. ಇಲ್ಲಿನ ಪ್ರಮುಖವಾದ ಸಸ್ಯಗಳು babul, lemon grass, buffalo grass, ಕೆಂಪು ಓಟ್ಸ್, ಬಿಡೋ ಹುಲ್ಲು, ಸಬಾಯಿ ಹುಲ್ಲು. ಇನ್ನು ಇಲ್ಲಿನ ಪ್ರಾಣಿ ವರ್ಗ ಹುಲಿ, ಸಿಂಹ, ಚಿರತೆ, ಕಾನೆ, ಆನೆ, ಕಾಡೆಮ್ಮೆ, ಕತ್ತೆ ಕಿರುಬ, ಪಕ್ಷಿಗಳಂಥ ಎಮು, ಪ್ಲಾಟಿಪಸ್ ಮತ್ತು ಆಸ್ಟ್ರಿಚ್. ಭಾರತದಲ್ಲಿ ಅತಿ ಹೆಚ್ಚಿಗೆ ಹುಲ್ಲು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತದೆ. ಅತಿ ಹೆಚ್ಚು ಹುಲ್ಲು ಎಲ್ಲಿ ಕಂಡುಬರ್ತದೆ? ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತದೆ. ಅಲ್ಲದೆ ಗುಜರಾತ್ನಲ್ಲಿ, ರಾಜಸ್ಥಾನ್, ಹರಿಯಾಣ ಮತ್ತು ಪಂಜಾಬ್, ಆಂಧ್ರ ಮತ್ತು ತೆಲಂಗಾಣದಲ್ಲಿ ಕಂಡುಬರುವಂಥದ್ದು. ಓಕೆ, ಈಗ ನಾಲ್ಕನೇ ಅರಣ್ಯದ ವಿಧ ಮ್ಯಾಂಗ್ರೋವ್ ಅರಣ್ಯ. ಪ್ರಮುಖವಾದ ವಿಧ ಮ್ಯಾಂಗ್ರೋವ್ ಅರಣ್ಯ. ಈ ಮರಗಳು ಸಿಹಿ ನೀರು ಮತ್ತು ಉಪ್ಪು ನೀರು ಕೂಡುವ ಸ್ಥಳದಲ್ಲಿ ಕಂಡುಬರುತ್ತವೆ. ಈ ಮರಗಳು ಎಲ್ಲಿ ಕಂಡುಬರ್ತವೆ? ಉಪ್ಪು ಮತ್ತು ಸಿಹಿ ನೀರುಗಳು ಕೂಡುವಂಥ ಸ್ಥಳದಲ್ಲೇ ಕಂಡುಬರುತ್ತವೆ. ಈ ಅರಣ್ಯದ ಉಪಯೋಗ ನೋಡ್ತಾ ಹೋಗೋಣ. ಇಲ್ಲಿನ ಕಟ್ಟಿಗೆ ಗಟ್ಟಿಯಾಗಿರುವುದರಿಂದ ಹಡಗು ತಯಾರಿಕೆಯಲ್ಲಿ ಮತ್ತು ಪೀಠೋಪಕರಣಗಳ ತಯಾರಿಕೆಗಳಲ್ಲಿ ಬಳಸ್ತಾರೆ. ಈ ಅರಣ್ಯ ಸಮುದ್ರದ ಅಲೆಗಳಿಂದ ದಂಡೆ ಕೊರೆತವನ್ನು ತಡೆಗಟ್ತದ. ಇದು ಸುನಾಮಿಯಿಂದ ತೀರ ಪ್ರದೇಶವನ್ನು ರಕ್ಷಿಸುವಂಥ ಅರಣ್ಯದ ವಿಧ. ಇದು ಅನೇಕ ಪ್ರಾಣಿ ಪಕ್ಷಿಗಳಿಗೆ ವಾಸಿಸುವಂಥ ಜೀವನೆಲೆಯಾಗಿದೆ. ಈ ಮ್ಯಾಂಗ್ರೋವ್ ಅರಣ್ಯಗಳು ಅನೇಕ ಪ್ರಾಣಿ ಪಕ್ಷಿಗಳಿಗೆ ವಾಸಿಸುವಂಥ ನೆಲೆಯಾಗಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಈ ಪೂರ್ವ ಕರಾವಳಿ ಉತ್ತರ ಉದ್ದಕ್ಕೂ ಕೃತಕ ಮ್ಯಾಂಗ್ರೋವ್ ಕಾಡುಗಳನ್ನು ಬೆಳೆಸಲು ಶಿಫಾರಸು ಮಾಡಿರುವಂಥದ್ದು. ಪೂರ್ವ ಕರಾವಳಿ ಉದ್ದಕ್ಕೂ ಮ್ಯಾಂಗ್ರೋವ್ ಕಾಡುಗಳನ್ನು ಬೆಳೆಸುವಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ಇದನ್ನು ಶಿಫಾರಸು ಮಾಡಿದೆ. ಇಲ್ಲಿ ಕಂಡುಬರುವಂಥ ಸಸ್ಯವರ್ಗ ಸುಂದರಿ ಮರ ಕಂಡುಬರ್ತದ, ರಿಸೋಫೆರಾ ಫುಟಿಕಾನ್. ಇಲ್ಲಿನ ಪ್ರಾಣಿ ವರ್ಗ ಬಂಗಾಳದ ಪಟ್ಟೆ ಹುಲಿಗಳು, ಆಮೆ, ಮೊಸಳೆ, ಅನೇಕ ಪಕ್ಷಿಗಳು ಕಂಡುಬರುತ್ತವೆ. ಎಲ್ಲೆಲ್ಲಿ ಹಂಚಿಕೆಯಾಗಿದೆ ನೋಡ್ತಾ ಹೋಗೋಣ. ಈ ಮ್ಯಾಂಗ್ರೋವ್ ಅರಣ್ಯಗಳು ಪಶ್ಚಿಮ ಬಂಗಾಳದ ಸುಂದರ್ಬನ್ನಲ್ಲೇ. ಇಲ್ಲಿ ಸುಂದರಿ ಮರಗಳು ಹೆಚ್ಚಿಗೆ ಬೆಳೆಯುವುದರಿಂದ ಇದನ್ನು ಸುಂದರ್ಬನ್ ಅಂತ ಕರೀತಾರೆ. ನೋಡ್ರಿ, ಸುಂದರ್ಬನ್ ಅಂತ ಯಾಕೆ ಕರೀತಾರೆ ಅಂತ ಕೇಳಿದಾಗ ಇಲ್ಲಿ ಅತಿ ಹೆಚ್ಚಿಗೆ ಸುಂದರಿ ಮರಗಳು ಕಂಡುಬರುವುದರಿಂದ. ಪ್ರಪಂಚದ ಅತಿ ದೊಡ್ಡ ಮ್ಯಾಂಗ್ರೋವ್ ಕಾಡುಗಳು ಹೊಂದಿರುವಂಥ ರಾಷ್ಟ್ರ ಅದು ಭಾರತ. ಅತಿ ಹೆಚ್ಚು ಮ್ಯಾಂಗ್ರೋವ್ ಕಾಡುಗಳು ಕಂಡುಬರ್ತವೆ ಇಲ್ಲಿ. ಭಾರತದಲ್ಲಿ ಅತಿ ಹೆಚ್ಚು ಮ್ಯಾಂಗ್ರೋವ್ ಕಾಡುಗಳು ಕಂಡುಬರ್ತವೆ. ಇನ್ನು ಅದೇ ರೀತಿಯಾಗಿ ಒಡಿಸ್ಸಾದ ಭೀತರ್ಕನಿಕಾದಲ್ಲಿ ಕಂಡುಬರ್ತದೆ. ಆಂಧ್ರ ಪ್ರದೇಶದ ತೋರಿಂಗ, ಒಡಿಸ್ಸಾದ ಭೀತರ್ಕನಿಕಾ, ಆಂಧ್ರ ಪ್ರದೇಶದ ತೋರಿಂಗ, ತಮಿಳುನಾಡಿನ ಕಾವೇರಿ ನದಿ ಮುಖಜ ಭೂಮಿ, ಕೇರಳದ ವೆಂಬನಾಡು, ಕರ್ನಾಟಕದ ಕುಂದಾಪುರ, ಮಹಾರಾಷ್ಟ್ರದ ರತ್ನಗಿರಿ, ಗುಜರಾತದ ಕಚ್ನಲ್ಲಿ ಈ ಅರಣ್ಯದ ವಿಧ ಕಂಡುಬರುವಂಥದ್ದು. ಹೌದು, ಮ್ಯಾಂಗ್ರೋವ್ ಅರಣ್ಯ. ಓಕೆ, ಐದನೇ ವಿಧ ನೋಡ್ತಾ ಹೋಗೋಣ, ಮರುಭೂಮಿ ಸಸ್ಯವರ್ಗ. ಯಾವುದ್ರಿ? ಮರುಭೂಮಿ ಸಸ್ಯವರ್ಗ. 50 ಸೆಂಟಿಮೀಟರ್ ಮಳೆ ಮತ್ತು 30 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರುವಂಥ ಭಾಗದಲ್ಲಿ ಈ ಮರುಭೂಮಿ ಸಸ್ಯವರ್ಗ ಕಂಡುಬರ್ತದೆ. ಇಲ್ಲಿನ ಮರಗಳು ಆಳವಾದ ಬೇರುಗಳನ್ನು ಹೊಂದಿರುತ್ತವೆ, ದಪ್ಪವಾದ ಎಲೆಗಳು ಮುಳ್ಳಿನಿಂದ ಕೂಡಿರುತ್ತವೆ. ಕೆಲವೊಂದು ಗಿಡಗಳ ಎಲೆಗಳು ಚಿಕ್ಕ ಚಿಕ್ಕದಾಗಿರ್ತವೆ. ಇಲ್ಲಿನ ಸಸ್ಯವರ್ಗಗಳು ನೋಡ್ತಾ ಹೋಗೋಣ. ಪಾಪಸ್ಕಳಿ, ಕಳಿಗಿಡ, ಈಚಲು ಮರ, ಜಾಲಿ ಮರಗಳು ಕಂಡುಬರ್ತವೆ. ಇಲ್ಲಿನ ಪ್ರಾಣಿ ವರ್ಗ ಒಂಟೆ, ಮಂಡಲದ ಹಾವು, ಕಾಂಗರು. ಇಲ್ಲಿ ನಿಶಾಚಾರಿ ಪ್ರಾಣಿಗಳು ಮತ್ತು ಪಕ್ಷಿಗಳು ಕಂಡುಬರ್ತವೆ. ಎಲ್ಲೆಲ್ಲಿ ಹಂಚಿಕೆಯಾಗಿವೆ ಈ ಮರುಭೂಮಿ ಅರಣ್ಯ ಅಂತ ಕೇಳಿದಾಗ ಗುಜರಾತ್, ರಾಜಸ್ಥಾನ್, ಪಂಜಾಬ್ ಮತ್ತು ಹರಿಯಾಣದಲ್ಲಿ ಹಂಚಿಕೆಯಾಗಿರುವಂಥದ್ದು. ಆರನೇದಾಗಿ ಪರ್ವತ ಅರಣ್ಯ. ಇಲ್ಲಿನ ಮರಗಳು ಎತ್ತರಕ್ಕೆ ಅನುಗುಣವಾಗಿ ಬೆಳೆದಿರುತ್ತವೆ. ಈ ಕಾಡಿನ ಕಟ್ಟಿಗೆ ಮೃದುವಾಗಿರುವುದರಿಂದ ನ್ಯೂಸ್ ಪ್ರಿಂಟರ್ ಪೇಪರ್ ತಯಾರಿಕೆಗೆ ಹಾಗೂ ಕಡ್ಡಿ ಪೊಟ್ಟಣಗಳಲ್ಲಿ ಬಳಸ್ತಾರೆ. ನೋಡ್ರಿ, ಈ ಕಾಡಿನ ಕಟ್ಟಿಗೆ ಮೃದುವಾಗಿರ್ತದೆ, ಆದ್ದರಿಂದ ನ್ಯೂಸ್ ಪ್ರಿಂಟರ್ ಪೇಪರ್ನ ತಯಾರಿಕೆಗಳಲ್ಲಿ ಬಳಸ್ತಾರೆ ಹಾಗೂ ಕಡ್ಡಿ ಪೊಟ್ಟಣಗಳಲ್ಲಿ ಬಳಸ್ತಾರೆ. ನ್ಯೂಸ್ ಪೇಪರ್ ಪ್ರಿಂಟರ್ನಲ್ಲಿ ಮತ್ತು ಕಡ್ಡಿ ಪೊಟ್ಟಣಗಳಲ್ಲಿ ಈ ಅರಣ್ಯವನ್ನು ಬಳಸ್ತಾರೆ. ಇದರ ಸಸ್ಯವರ್ಗ ನೋಡ್ತಾ ಹೋಗೋಣ. ವಿಲ್ಲೋ ಮರ ಕಂಡು ಬರ್ತದೆ ಇಲ್ಲಿ. ಈ ಪರ್ವತ ಅರಣ್ಯದಲ್ಲಿ ವಿಲ್ಲೋ ಮರ ಕಂಡುಬರ್ತದೆ. ಈ ವಿಲ್ಲೋ ಮರದಿಂದ ಕ್ರಿಕೆಟ್ ಬ್ಯಾಟ್ ತಯಾರಿಸ್ತಾರೆ, ಕ್ರಿಕೆಟ್ ಬ್ಯಾಟ್ ವಿಲ್ಲೋ ಮರದಿಂದ. ಇನ್ನು ಸಾಲ್ ಮರ ಕಂಡು ಬರ್ತದೆ. ಎಲ್ಲಿ ಉಪಯೋಗ ಮಾಡಲಾಗ್ತದೆ? ರೈಲ್ವೆ ಹಳಿಗೆ ಅಡಿಮರವಾಗಿ ಬಳಸಲಾಗ್ತದೆ. ಈ ಅರಣ್ಯದಲ್ಲಿ ಪೈನ್ ಮರ ಕಂಡುಬರ್ತದೆ. ಕರ್ಪೂರ ತಯಾರಿಕೆಗೆ ಈ ಪೈನ್ ಮರದಿಂದ ಕರ್ಪೂರ ತಯಾರಿಸುತ್ತಾರೆ. ಇನ್ನು ಓಕ್ ಮರ, ಓಕ್ ಮರದಿಂದ ಈ ಓಕ್ ಮರವನ್ನು ಚರ್ಮ ಹದಗೊಳಿಸಲು ಬಳಸುವರು. ಓಕ್ ಮರವನ್ನು ಚರ್ಮ ಹದಗೊಳಿಸಲು ಬಳಸುವರು. ಇನ್ನು ದೇವದಾರು ಮರ ಕಂಡುಬರ್ತದೆ. ಸುಗಂಧ ದ್ರವ್ಯಗಳಲ್ಲಿ ಬಳಸ್ತಾರೆ ಈ ದೇವದಾರು ಮರವನ್ನು. ಸುಗಂಧ ದ್ರವ್ಯಗಳಲ್ಲಿ ಬಳಸುವಂತಹ ಮರ ಯಾವುದು ಅಂತ ಕೇಳಿದಾಗ ಅದು ದೇವದಾರು ಮರ. ಎಲ್ಲೆಲ್ಲಿ ಹಂಚಿಕೆಯಾಗಿದೆ ಅಂತ ಕೇಳಿದಾಗ ಜಮ್ಮು ಕಾಶ್ಮೀರ್, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್, ಅರುಣಾಚಲ್ ಪ್ರದೇಶ್ ಮತ್ತು ಸಿಕ್ಕಿಂನಲ್ಲಿ ಕಂಡುಬರ್ತದೆ. ನೋಡಿ, ಜಮ್ಮು ಕಾಶ್ಮೀರ್, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್, ಅರುಣಾಚಲ್ ಪ್ರದೇಶ್, ಸಿಕ್ಕಿಂ. ಓಕೆ, ಇದಿಷ್ಟು ಸ್ನೇಹಿತರೆ ಇವತ್ತಿನ ತರಗತಿ. ನಾವು ನಾಳೆ ದಿನ ಕೆಲವೊಂದು ಪ್ರಮುಖವಾದ ಪ್ರಾಣಿ ಯೋಜನೆಗಳು, ರಾಷ್ಟ್ರೀಯ ಉದ್ಯಾನವನಗಳು, ಕರ್ನಾಟಕದ ರಾಷ್ಟ್ರೀಯ ಉದ್ಯಾನವನಗಳು, ರಾಷ್ಟ್ರೀಯ ವನ್ಯಜೀವಿ ಧಾಮಗಳು, ಜೈವಿಕ ಸಂರಕ್ಷಣಾ ತಾಣಗಳು, ಇವೆಲ್ಲವನ್ನು ನೋಡ್ತಾ ಹೋಗೋಣ ನಾಳೆ ದಿನ. ಇದಕ್ಕೂ ಸ್ನೇಹ ಮಾಡಿ. Thank you.